ಸ್ಕೂಲ್ ಬಂಕ್ ಹೊಡೆದು ಭಿಕ್ಷೆ ಬೇಡಿ ಬಸವ ಸಿನಿಮಾ ನೋಡಿ ಅಂತ ಇದೇ ಪ್ರಸಾರ ಆಗಿ ಸರ್. ನನ್ ನೆನಪಿದೆ, ದುಡ್ಡಿಲ್ಲ ಅಣ್ಣ, ನಾ ಹುಷಾರಿಲ್ಲ ನಂಗೆ, ನಮ್ಮ ಫ್ಯಾಮಿಲಿ ಅಮ್ಮಂಗೆ ಹುಷಾರಿಲ್ಲ ಹೇಳ ಬರ್ತೀನಿ.
ಓಕೆ ಓಕೆ.
ಅದು 2 ದಿನ ಮುಂಚೆನೆ ಬಂದಿದೆ ಈ ಸತಿ ಹಬ್ಬ.
ಹಾ ಹಾ
ಯಾಕೆ ಇವತ್ತು ಬೆಳಿಗ್ಗೆ ಪ್ರಸನ್ನ ಏನಂದ್ರೆ 7:30 ಬಿಟ್ಟ, 4:30 ಬಿಟ್ಟಿದ್ದಾರೆ ಮತ್ತೆ ಫ್ಯಾನ್ಸ್ ಸಪ್ರೇಟು ಅಂತ.
ಹಾ
ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ಹಾ ಹಾ
ನೈಟಿಂದಾನೇ ಜಾತ್ರೆ ಸ್ಟಾರ್ಟ್ ಆಗುತ್ತೆ ಸರ್.
ಹಾ ಬೆಳಗಿನ ಜಾವ 4:30 ಶೋಗೆ ನೈಟಿಂದಾನೇ.
ಇವಾಗ 12 ಗಂಟೆಯಿಂದ ಶುರು ಆಗ್ಬಿಡುತ್ತೆ.
12 ಎಲ್ಲ ಕಡೆ 12 ಗಂಟೆ ಶೋನು ಕೇಳ್ತಾ ಇದ್ದಾರೆ.
ಹಾ ಹಾ ಹಾ
ಇಲ್ಲ
ಅದನ್ನು ಟ್ರೈ ಮಾಡಿದ್ರು ಪಾಪ, ಆಗ್ಲಿಲ್ಲ.
ಹಾ
ಇಲ್ಲಿ 12 ಗಂಟೆಯಿಂದ ನಾವು ಹಬ್ಬ ಮಾಡೋದು ಮಾಡ್ತೀವಿ.
ನಾವು ಮಾಡ್ತೀವಿ.
ಓಕೆ.
ಅಲ್ಲೇ
ನರ್ತಕಿಯಲ್ಲಿ ಬೆಳಿಗ್ಗೆ 10:30 ಶುರು ಆಗುತ್ತೆ. ಇಲ್ಲಿ ಪ್ರಸನ್ನದಲ್ಲಿ 4:30 ಶೋ ಇಂದ ಇದೆ, 4:30 7:30 ಇಂದ ಸ್ಟಾರ್ಟ್ ಆಗುತ್ತೆ.
ಹಾ ಹಾ
ಹಾಕೊಂಡಿದ್ದಾರೆ.
ಫ್ಯಾನ್ಸ್ ಎಲ್ಲ ಇನ್ನು ಹಬ್ಬನೇ ಬಿಡಿ ಸರ್.
ಹಾ ಏನ್ ಸರ್, 10 14 ವರ್ಷದ ಹಳೆ ಸಿನಿಮಾ ಆದ್ರೂನು ಹೊಸ ಸಿನಿಮಾಗೂ ಈ ರೇಂಜ್ craze ಇಲ್ಲ, ಬುಕ್ಕಿಂಗ್ ಇಲ್ಲ ಥಿಯೇಟರ್ದು.
ಅದು
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ 14 ವರ್ಷ ಸರ್, ಎಲ್ಲ ಹಂಗೆ ಇದೆ ನೋಡಿ ಬಾಸು.
ಹಾ
ಇನ್ನು ಮೊನ್ನೆ ಇವತ್ತು ರಿಲೀಸ್ ಆಗ್ತಿರೋ ಸಿನಿಮಾ ಸರ್, ಯಾವ 14 ವರ್ಷ ಹಳೆಯ ಸಿನಿಮಾ ಏನಿಲ್ಲ ಇದು.
ಹೊಸ ಸಿನಿಮಾ ಅನ್ನೋ ಫೀಲ್ ಬರ್ತಾ ಇದೆ.
ಹಾ
ಅಂದ್ರೆ ತುಂಬ
ಅಪ್ಪು ಅವ್ರದ್ದು ಹೊಸ ಸಿನಿಮಾ ಇವತ್ತು ನಾಳೆ ರಿಲೀಸ್ ಆಗ್ತಿದೆ, ಬನ್ನಿ ನೋಡಿ ಅಷ್ಟೇ ನಾನು ಹೇಳೋದು.
ಹಾ ಓಕೆ ಓಕೆ.
ಅವ್ರದ್ದು ಯಾವ್ದೇ ಸಿನಿಮಾ ರೀ ರಿಲೀಸ್ ಆದ್ರೂ ಹೊಸ ಸಿನಿಮಾ ಅನ್ಕೊಂಡೆ ನಾವು ಫ್ಯಾನ್ಸ್ಗಳು ನೋಡೋದು.
ಹಾ ಹಾ ಹಾ
ಯಾಕಂದ್ರೆ ಅವ್ರ ಕಣ್ ಸ್ಕ್ರೀನ್ ಮೇಲೆ ನೋಡ್ಬೇಕಷ್ಟೇ, ಅವ್ರನ್ನ ಮಿಸ್ ಮಾಡ್ಕೊಳಕ್ ಯಾವ ಅಭಿಮಾನಿಗೂ ಇಷ್ಟ ಇಲ್ಲ. ಅದು ತುಂಬಾ ಜನ ತುಂಬಾ ಸಲ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು, ಅವ್ರು ಮಿಸ್ ಮಾಡ್ಕೊಂಡಾಗಿಂದ ರೀ ರಿಲೀಸ್ ಮಾಡಿ ಮಾಡಿ ಅಂತ. ಏನೋ ಈ ಸಲ ಮಾಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ನಾಳೆ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ ಕರ್ನಾಟಕ ಫುಲ್ಲು. ಜಾಕಿ ಅಬ್ರ ತಡಿಯೋದು ನೋಡ್ಕೋಬೇಕು ಎಲ್ಲಾರು ಮುಂಚೆ.
ಅಲ್ಲ ಸರ್, ನೀವು 14 ವರ್ಷ ಅಂದಿದ್ದಕ್ಕೆ ನನ್ಗೆ ಇವಾಗ ಶಾಕ್ ಆಗ್ತಿದೆ, ಅನ್ಸ್ತಾನೆ ಇಲ್ಲ ಸರ್.
ಹಾ ಹಾ
ಇವಾಗ ನಾಳೆ ರಿಲೀಸ್ ಆಗ್ತಿದೆ ಅನಿಸ್ತದೆ.
ಅವ್ರ ಮೂಡ್
ಬಾ ದೇವ್ರದ್ದು ಖುಷಿಯಾಗಿ ನೋಡೋದಷ್ಟು ಎಂಜಾಯ್ ಮಾಡ್ಬೇಕಷ್ಟೇ ಸರ್.
ಹಾ
ಈ ಸಲ ವರ್ಷಕ್ಕೊಂದು ರಿಲೀಸ್ ಕೊಟ್ಕೊ ಬನ್ನಿ ನಮ್ಗೆ ಸಾಕು.
ಅಷ್ಟೇ, ಅವ್ರು ನಮ್ ಜೊತೆ ಇಲ್ಲ ಅಂತ ಅನ್ಸೋದಿಲ್ಲ. ದಯವಿಟ್ಟು ಎಲ್ಲಾ ಫ್ಯಾನ್ಸ್ ಕಡೆಯಿಂದ ಇದೇ ರಿಕ್ವೆಸ್ಟ್, ವರ್ಷಕ್ಕೊಂದ್ ಸಿನಿಮಾ ಅವ್ರ ಬರ್ತ್ಡೇಗೆ ಹೊಸ ಸಿನಿಮಾನ ತರ ಸೆಲೆಬ್ರೇಷನ್ ಮಾಡ್ತೀವಿ. ಯಾಕಂದ್ರೆ ಅವ್ರನ್ನ ದೂರ ಮಾಡ್ಕೊಳಕ್ ನಮ್ಗೆ ಇಷ್ಟ ಇಲ್ಲ.
ದೂರ ಎಲ್ಲೂ ಹೋಗಿಲ್ಲ
ಹೊಸ ವರ್ಷ ಬೇರೆ ಕಡೆ ಎಲ್ಲ ಬೇರೆ ತರ ಮಾತಾಡ್ತಾ ಇದಾರೆ ಸರ್. ಇಲ್ಲಿ ಇದಾರೆ ಸರ್, ಅವರು ಬಿಟ್ಕೊಡಲ್ಲ ಸರ್. ಕನ್ನಡ ಸಿನಿಮಾ ಇರೋವರೆಗೂ ಅವ್ರು ಇರ್ತಾರೆ ಸರ್. ಎಷ್ಟು ಕೊಡುಗೆ ಕೊಟ್ಟಿಲ್ಲ ಸರ್. ಅವ್ರು ವರ್ಷಕ್ಕೆ ಒಂದೇ ಒಂದು ಸಿನಿಮಾ ಬಿಡಿ ಸಾಕು. ಅವ್ರನ್ನ ಅಬ್ರಾರ್ ಅವ್ರು ಎದೆಲ್ಲಿ ಇಟ್ಕೊಂಡು ಮೆರೆಸ್ತೀವಿ ಸರ್.
ಸಾರ್. ಅವೆಲ್ಲ ಇಲ್ಲ ಅನ್ನೋದೆಲ್ಲ ಏನಿಲ್ಲ ಸರ್, ಅವೆಲ್ಲ ಇಲ್ಲ ಅನ್ನೋದೆಲ್ಲ ಏನಿಲ್ಲ.
ಸಾಯೋವರೆಗೂ ಅವ್ರ ಅಭಿಮಾನಿ ಸರ್ ನಾವು
ಇವಾಗ ಸೆಲೆಬ್ರಿಟಿ ನಾವು ನೋಡಕ್ಕಾಗುತ್ತಾ ಸರ್?
ಅಷ್ಟೇ
ಮನೇಲಿದ್ದಾರೆ, ಸಿನಿಮಾ ರಿಲೀಸ್ ಆಗ್ತಿದೆ ಅಷ್ಟೇ.
ಅಷ್ಟೇ.
ಅಪ್ಪವ್ರು ಎಲ್ಲೂ ಹೋಗಿಲ್ಲ.
ಎಲ್ಲೂ ಹೋಗಿಲ್ಲ ಅವರು, ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಅಷ್ಟೇ.
ಹಾ
ಸ್ವಲ್ಪ ಸರ್, ಇನ್ನೊಂದು 29ಕ್ಕೆ ಇನ್ನೊಂದು ಬರುತ್ತೆ.
ಮತ್ತೆ
ಜೂನಿಯರ್ ಅಪ್ಪು ಬರ್ತಾ ಇದಾರೆ, ಯುವ ಕಾಯ್ತಾ ಇದೀವಿ. ಇನ್ನ ರಾಮವಂಶ ಪುಡಿ ಇನ್ನ ಇವಾಗಿಂದ ಶುರು ಸರ್. ಯುವ ಒಬ್ಬರು ಬರ್ಲಿ. ಅಪ್ಪು ಇವಾಗ ಅಪ್ಪು ಅವರು ಅವರೇ ಅಂತ ನಾವು ಯುವನೇ ಅಪ್ಪು ಅಂತ ಅನ್ಕೊಂತಾ ಇದೀವಿ ನಾವೆಲ್ಲ.
ಇನ್ಮೇಲೆ ಅಬ್ರ ಅಷ್ಟೇ
ಹಾ
ಇನ್ನೇನ್ 29 ಬರ್ಲಿ, ಕಾಯ್ ವೈಟಿಂಗ್.
ಅಷ್ಟೇ. ಮತ್ತೆ ಯುವರಾಜ್ ಕುಮಾರ್ ಅವ್ರ ಮಗನಾಗಿ ಮತ್ತೆ ಅಪ್ಪು ಹುಟ್ ಬರ್ತಾರೆ, ದೊಡ್ಡ ಮನೆಯಲ್ಲ ಹುಟ್ ಬರ್ತಾರೆ. ಅವಾಗ ನೋಡ್ರಿ ಸರ್
ನನ್ನ ಪ್ರಕಾರ ಯುವ ರಾಜ್ಕುಮಾರ್ ಅಪ್ಪು ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ ಸರ್.
ಅಷ್ಟೇ. ಮತ್ತೆ ಅವ್ರ ವಂಶದಲ್ಲೇ ಮತ್ತೆ ಅಪ್ಪು ಬಸ್ ಬರ್ತಾರೆ.
ಓಂ ಬರ್ಲಿ,
ದೇವ್ರು ನೋಡ್ತಾ ಇದ್ದಾನೆ, ನಾವು ಕರ್ಕೊಂಬಿಟ್ಟು ತುಂಬಾ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಕಳ್ಸೇ ಕಳಿಸ್ತಾನೆ. ಯಾಕೆ ಅವ್ನ ಮನ್ಸಾಕ್ಷಿ ಅನ್ನೋದು ಆ ದೇವ್ರಿಗಿದ್ರೆ ಇವ್ರನ್ನ ಕಳ್ಸ್ಕೊಡ್ತಾನೆ ಸರ್. ಜನಕ್ಕೋಸ್ಕರ ಸರ್ ಎಷ್ಟು ಮಾಡಿಲ್ಲ. ಇಂಥ ವ್ಯಕ್ತಿಗಳನ್ನ ಕಿತ್ಕೊಂಡು ಏನ್ ಸರ್ ಮಾಡ್ತಾರೆ ದೇವ್ರು?
ಎಲ್ಲೂ ಹೋಗಿಲ್ಲ ಗುರು, ಎಲ್ಲೂ ಹೋಗಿಲ್ಲ, ಎಲ್ಲ ಇದಾರೆ.
ಬರ್ತಾರೆ, ಇದಾರೆ, ಮತ್ತೆ ದೊಡ್ಡ ಮನೆಯಲ್ಲ ಹುಟ್ ಬರ್ತಾರೆ sir.
Thank you sir, ಎಲ್ಲ ಫ್ಯಾನ್ಸ್ ಎಲ್ಲ ಬನ್ನಿ.
ಸರ್, ಮತ್ತೆ ರೀ ರಿಲೀಸ್ ಮಾಡಿದ್ರೆ ಯಾವ ಸಿನಿಮಾ ಮಾಡಿದ್ರೆ ನಿಮ್ಗೆ?
ರಾಜ್ ಮಾಡಿ ಸರ್, ದಯವಿಟ್ಟು ಸರ್. ಅಪ್ಪು ರಾಜ್ ಎರಡು ಮಾಡ್ಬಿಡಿ ಸರ್.
ಓಕೆ.
ಇವ್ರನ್ನ ನೋಡಿ ಯೋಗ್ಯತೆ ಅಲ್ಲ ಪಾಪ ಇಲ್ಲಿ
ಯಾವ ಸಿನಿಮಾ ಮಾಡಿದ್ರು ಖುಷಿನೇ ಸರ್.
ಹಂಗೆ ಒಂದು
ಅಭಿಮಾನಿ ಸರ್, ಬಾರ ಇಲ್ಲಿ, ಬಾರ. ಇವ್ನು ಸರ್, ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಸ್ಕೂಲ್ ಬಂಕ್ ಹೊಡೆದು ಭಿಕ್ಷೆ ಬೇಡಿ ಬಸವ ಸಿನಿಮಾ ನೋಡಿದ ಸರ್. ಇದೇ ಬಸವರಾಜ ಸರ್, ನನ್ಗೆ ನೆನಪಿದೆ. ದುಡ್ಡಿಲ್ಲ ಅಣ್ಣ, ನಾ ಹುಷಾರಿಲ್ಲ ನಂಗೆ, ನಮ್ಮ ಫ್ಯಾಮಿಲಿ ಅಮ್ಮಂಗೆ ಹುಷಾರಿಲ್ಲ, ಹೇಳ ಬರ್ತೀನಿ.
ಹೇಳಿ ಹೇಳಿ ಹೇಳಿ, ಖುಷಿ ಪಡಿ.
ಸರ್, ಅವಾಗೆಲ್ಲ ಎಷ್ಟೋ 30 ಎಷ್ಟು ಟಿಕೆಟ್ ಇತ್ತು, 2-2 ರೂಪಾಯಿ ಭಿಕ್ಷೆ ಬೇಡಿ ಬೇಡಿ ಬಸವ ಪಿಕ್ಚರ್ ನೋಡಿರೋದು.
15 ರೂಪಾಯಿ.
ಅಗ್ರಹಾರದ ಹುಡುಗರು, ಮಾಗಡಿ ಹುಡುಗರು, ಏನೋ ಅಷ್ಟು ಅಷ್ಟು ಅಭಿಮಾನ ಹಂಗಿತ್ತು ಸರ್ ಅವಾಗೆಲ್ಲ.
ಪ್ರೀತಿ, ಆ ಪ್ರೀತಿ ಹಂಗಿತ್ತು.
Okay, thank you sir, thank you so much.
ನಾಳೆ ಅಭಿಮಾನಿಗಳೆಲ್ಲ ದಯವಿಟ್ಟು ಬನ್ನಿ, ಖುಷಿಯಾಗಿ ಎಂಜಾಯ್ ಮಾಡಿ.
ಹೆಣ್ಮಕ್ಳು ಫ್ಯಾಮಿಲಿ ಜೊತೆ ಬಂದು ನೋಡ್ತಾರೆ ನೋಡಿ ಸರ್.
ಬಂದ್ ಮಾಡಿ ಸರ್ ಅಷ್ಟೇ. ಎಂಜಾಯ್ ಮಾಡಿ.
ಫ್ಯಾಮಿಲಿ, ಮನೆ ಮನೆ ಹೆಣ್ಮಕ್ಳು, ಹೆಂಗಸರು ಎಲ್ಲರೂ ಬಂದು ನೋಡ್ತಾರೆ ಸಿನಿಮಾ ಸರ್. ಯಾಕಂದ್ರೆ ಅಂತ ಫ್ಯಾಮಿಲಿ ಆಡಿಯನ್ಸ್ ಕರೆತರ ಗಂಡ್ಸಂತ ಇದ್ದಿದ್ದು ಇವ್ರು ಒಬ್ಬರೇ ಸರ್.
ಇನ್ನೊಂದು ಹೇಳ್ತೀನಿ, ನಾನಂತೂ ಪಬ್ಲಿಕ್ ಯಾರೇನ್ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಚಪ್ಪಲಿ ಹಾಕೊಂಡಂತೂ ಬರಲ್ಲ. ಅಪ್ಪು ಸಿನಿಮಾ ಗಂಧದ ಗುಡಿಗೂ ಹಂಗೆ ಹೋದೆ, ಈ ಸಿನಿಮಾಗೂ ಅಷ್ಟೇ. ಚಪ್ಪಲಿ ಅಂತೂ ಹಾಕಲ್ಲ ಸರ್, ಹಂಗೆ ಬರ್ತೀನಿ. ಯಾಕಂದ್ರೆ ದೇವಸ್ಥಾನ ಇದ್ದಂಗೆ ಅಪ್ಪು ಸಿನಿಮಾ ನಮಗೆ.
ಮನುಷ್ಯನಿಂದ ದೇವರಾಗಿದ್ದಾರೆ ಸರ್.
ಚಪ್ಪಲಿ ಬಿಟ್ಟು ಬರ್ತೀನಿ. ಖುಷಿಯಾಗಿ ಎಂಜಾಯ್ ಮಾಡ್ತೀನಿ.
ದೇವಸ್ಥಾನದಲ್ಲೇ ನೋಡ್ತಾ ಇದ್ದೀವಿ ನಾವು.
ಬಂದೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿ ಸರ್ ಅಷ್ಟೇ. ಜಾಕಿ ಫುಲ್ ಎಂಜಾಯ್ ಮಾಡಿ, ಅಬ್ರ ಮಾಡಿ.
ಸೆಲೆಬ್ರೇಷನ್ ಆಫ್ ಅಪ್ಪು ಅಷ್ಟೇ sir.
Thank you, thank you.